ಹಾಯ್ ಸ್ನೇಹಿತರೆ, welcome to my channel. ನಾನು ಇವತ್ತು ನಿಮಗೆ ಬಟಾಟೆ ಅಥವಾ ಆಲೂಗಡ್ಡೆ ಮೊಸರು ಬಜ್ಜಿ ಮಾಡಿ ತೋರಿಸಿಕೊಡುತ್ತೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಆಲೂಗಡ್ಡೆ ಬೇಯಿಸಿಟ್ಟಿಕೊಂಡಿದ್ದೇನೆ, ಮತ್ತು 2 ಹಸಿಮೆಣಸು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇವಿನ ಎಲೆ, ಇಂಗು, ತೆಂಗಿನೆಣ್ಣೆ, ಅರಿಶಿನ ಪುಡಿ, ಉಪ್ಪು ಹಾಕಬೇಕು ಇದಕ್ಕೆ. ಮತ್ತು ಮೊಸರು, ತುಂಬ ಹುಳಿ ಇರಬಾರದು. ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸು. ಈಗ ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತೇನೆ. ಈಗ ಆಲೂಗಡ್ಡೆಯನ್ನು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಟುಕೊಳ್ಳಿ. ಅದನ್ನು ಈ ಬೌಲಿಗೆ ಹಾಕಿಕೊಳ್ಳಿ. ಸರಿಯಾಗಿ ಅದನ್ನು ಪುಡಿ ಮಾಡಿಕೊಳ್ಳಬೇಕು. ಮತ್ತು ಮೆಣಸಿನಕಾಯಿ ತೆಗೆದುಕೊಂಡಿದ್ದೇವಲ್ಲ, ಅದನ್ನು ಕಟ್ ಮಾಡಿ ಇದಕ್ಕೆ ಹಾಕಿ. ಮೆಣಸಿನಕಾಯಿ ಕೆಲವು ತುಂಬ ಖಾರ ಇರುತ್ತದೆ, ನೋಡಿಕೊಂಡು ಹಾಕಿ. ಮತ್ತು ಕೊತ್ತಂಬರಿ ಸೊಪ್ಪು ಹಚ್ಚಿಕೊಂಡಿದ್ದೇವಲ್ಲ, ಅದನ್ನು ಸಹ ಹಾಕಿ. ಉಪ್ಪು ಬೇಯಿಸಿಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿಕೊಂಡಿರುತ್ತೀರ, ಮತ್ತೆ ಉಪ್ಪು ನೋಡಿಕೊಂಡು ಹಾಕಿಕೊಳ್ಳಿ. ಈ ಸಣ್ಣ ಚಮಚದಲ್ಲಿ ಹಾಕಿ. ಮತ್ತು ಇಂಗು ಪುಡಿ. ಪ್ರತಿಯೊಂದಕ್ಕೂ ನಾನು ಇಂಗು ಉಪಯೋಗ ಮಾಡುತ್ತೇನೆ, ಯಾಕೆಂದರೆ ಎಸಿಡಿಟಿ ಆಗುವುದಿಲ್ಲ. ಕೆಲವರಿಗೆ ಆಲೂಗಡ್ಡೆ ತಿಂದರೆ ಹೊಟ್ಟೆ ಉಬ್ಬರ ಎಲ್ಲ ಬರುತ್ತದೆ. ಹಾಗಾಗಿ ನೀವು ಪ್ರತಿಯೊಂದಕ್ಕೂ ಇಂಗನ್ನು ಬಳಕೆ ಮಾಡಿ, ಆಗ ತುಂಬ ಚೆನ್ನಾಗಿರುತ್ತದೆ, ಪರಿಮಳ ಸಹ ಇರುತ್ತದೆ. ಈಗ ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಮಿಕ್ಸ್ ಮಾಡಿಕೊಂಡದ್ದಕ್ಕೆ 3 ಸೌಟು ಮೊಸರು ಹಾಕಿ. ಆಮೇಲೆ ಬೇಕಾದರೆ ಹಾಕಿಕೊಳ್ಳಬಹುದು. ಸುರಿಗೆ 3 ಸೌಟು ಮೊಸರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಲೂಗಡ್ಡೆ ಮೊಸರು ಬಜ್ಜಿಯೊಟ್ಟಿಗೆ ಮಜ್ಜಿಗೆ ಮೆಣಸನ್ನು ಹುರಿದು ಅದರೊಟ್ಟಿಗೆ ಊಟ ಮಾಡಿದರೆ ಬಲು ರುಚಿಯಾಗಿರುತ್ತದೆ. ಈಗ ಆಲೂಗಡ್ಡೆಯ ಮೊಸರು ಗೊಜ್ಜು ರೆಡಿಯಾಗಿದೆ. ತೆಗೆದಿಟ್ಟುಕೊಂಡ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಎಲೆ, ಒಣಮೆಣಸು ಎಲ್ಲ ಒಗ್ಗರಣೆ ಸಹ ಹಾಕಿಯಾಗಿದೆ. ಈಗ ಮೊಸರು ಗೊಜ್ಜು ರೆಡಿಯಾಗಿದೆ ಫ್ರೆಂಡ್ಸ್. ಒಳ್ಳೆ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.